ಮರಿ ಬಡ್ಕೋತಾ ಇದೆ, ಮರಿನ ಬಿಚ್ಬಿಟ್ರೆ. ಹಾಯ್ ಫ್ರೆಂಡ್ಸ್, ಇದೊಂದು ನ್ಯೂ ಬಾರ್ನ್ ಬೇಬಿ, ಇದು ನಿನ್ನೆ ಹುಟ್ಟಿರೋದಂತೆ. ಹಾಯ್ ಮಾಡಿ ಇದಕ್ಕೆಲ್ಲರೂ ಹಾಯ್ ಹಾಯ್. ಹುಷಾರಾಗಿ ನಡಿಬೇಕು, ಇಲ್ಲ ಅಂದರೆ ದಬಕ್ಕಂತ ಬಿದ್ದೋಗ್ತೀನಿ. Hi, welcome back to our YouTube channel. ಇವತ್ತು ನಾನು ನಮ್ಮೂರಲ್ಲಿ ಬಂದಿದ್ದೀನಿ. ಊರಲ್ಲಿ ಇವತ್ತೇ ರಾಗಿ ಬಡಿತಾ ಇದ್ದೀವಿ ಅಂತ ಹೇಳಿದ್ರು. ಸೊ ನೋಡಿಕೊಂಡು ನಾನು ಏನಾದರೂ ಮಾಡೋಕ್ಕೆ ಹೆಲ್ಪ್ ಮಾಡ್ಬೋದಾ ಅಂತ ಬಂದಿದ್ದೀನಿ. ಇದು ನಮ್ಮೂರು ಮತ್ತು ನಮ್ಮ ಗದ್ದೆ ಎಲ್ಲ ತೋರಿಸ್ತೀನಿ, ಏನು ಮಾಡ್ತಿದ್ದಾರೆ ಅಂತೆಲ್ಲ. ಸೊ ಟಿಲ್ ಎಂಡ್ ತನಕ ಈ ವ್ಲಾಗ್ನ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಕಣ ತೋರ್ಸೋಕೆ ಬಂದಿದ್ದೀನಿ ನಿಮಗೆ. ಕಣ ಅಂದರೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಹಳ್ಳಿ ಕಡೆ ಬರೋರಿಗೆಲ್ಲ ಗೊತ್ತಿರುತ್ತೆ. ಈ ಬೆಂಗಳೂರಲ್ಲಿ ಇರೋರಿಗೆಲ್ಲ ಕಣ ಅಂದರೆ ಏನಂತ ಗೊತ್ತಿಲ್ಲ. ಇದು ನೋಡಿ, ಕಾಣಿಸ್ತಿದ್ಯಾ ಖಾಲಿ ಜಾಗ? ಈ ಜಾಗದಲ್ಲಿ ಈ ಥರ ರಾಗಿನೆಲ್ಲ ಕುಯ್ಕೊಂಡು ಬಂದು ಮೆದೆ ಮಾಡಿರ್ತಾರೆ. ಇದನ್ನ ತಗೊಂಡು ಎಲ್ಲರೂ ಸೇರಿಕೊಂಡು ಬಡಿತಾರೆ. ಇದು ಟ್ರೆಡಿಷನಲ್ಲು, ಆವಾಗಿನ ಕಾಲದಿಂದನೂ ಹಿಂಗೆ ಮಾಡ್ಕೊಂಡು ಬರ್ತಾರೆ. ಆದರೆ ಈಗಿನವ್ರು ಹೆಂಗೆ ಮಷೀನಿಗೆ ಕೊಟ್ಬಿಡೋದು ಆ ಥರ ಎಲ್ಲ ಮಾಡ್ತಾರೆ. ಬಟ್ ಇದು ಥರ ಹಳ್ಳಿ ಕಾಲದಲ್ಲಿ ಆವಾಗಿನ ಕಾಲದಿಂದ ಈ ಥರ ರಾಗಿನ ಬಡ್ಕೊಂಡು ಬರ್ತಾರೆ. ರಾಗಿ ಆಗಲಿ ಅಕ್ಕಿ ಆಗಲಿ ಆ ಥರ. ನೋಡಿ ಅಲ್ಲಿ ಕಾಣಿಸ್ತಿದ್ಯಾ? ಅಲ್ಲೊಂದಿದೆ, ಇಲ್ಲೊಂದಿದೆ. ಕೆಲವೊಬ್ರು ಬಡ್ಕೊಂಡು ಅಲ್ಲಿ ಇಲ್ಲಿ ರಾಗಿ ಎಲ್ಲ ಬಡಿದು ಏನು ಮೆದೆ ಕಟ್ಬಿಟ್ಟಿದ್ದಾರೆ ಆಲ್ರೆಡಿ. ಇದೇನೋ ಸ್ವಲ್ಪ ಏನೋ ಇರುತ್ತೆ, ಅದಕ್ಕೆ ಎಲ್ಲ ಇಟ್ಕೊಂಡಿದ್ದಾರೆ. ನೋಡೋಣ ಬನ್ನಿ. ಇದು ಆಲ್ರೆಡಿ ಇದು ಭತ್ತ. ಇದು ವಾವ್, ಭತ್ತ ನೋಡಿದ್ದೀರಾ? ಭತ್ತ ನೋಡಿ, ಇದು ಭತ್ತದ ತೆನೆ, ಎಷ್ಟು ಚೆನ್ನಾಗಿದೆ ಭತ್ತ. ಇದರಲ್ಲಿ ಅನ್ನ ಮಾಡಿಕೊಂಡು, ನಂಗೆ ಇದರಲ್ಲಿ ಅನ್ನ ಮಾಡಿಕೊಂಡು ತಿಳಿ ಸಾರು ರಸಂ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ಸೂಪರ್. ಇದು ಬಡಿಯೋ ಟೈಮಲ್ಲಿ ಬರಬೇಕು, ಮೇ ಬಿ ನಾಳೆ ನಾಡಿದ್ದು ಬಡೀತಾರೇನೋ ಗೊತ್ತಿಲ್ಲ. ಇದು ಭತ್ತದ್ದು ಮೆದೆ ಕಟ್ಟಿದ್ದಾರೆ, ಚೆನ್ನಾಗಿದೆ ಅಲ್ಲ? ಸರಿ, ಇವಾಗ ನಾನು ನಮ್ಮದು ಅಡಿಕೆ ಗಿಡ ಹಾಕಿದ್ದೀವಿ, ಬನ್ನಿ ತೋರಿಸ್ತೀನಿ, ಓಕೆನಾ? ಇದು ನಮ್ಮ ಅಡಿಕೆ ಗಿಡಕ್ಕೆ ಹೋಗೋ ಜಾಗ, ದಾರಿ. ಹೆಂಗ ಹೋಗ್ತಾ ಇದ್ದೀನಿ ಯಪ್ಪ. ಅಯ್ಯೋ ಅಯ್ಯೋ, ನಾನು ಹಿಂಗೆ ಬಂದ್ಬಿಟ್ಟೆ, ಜಾಗನೇ ಇಲ್ವಲ್ಲ ಹಿಂಗೆ ಹೆಂಗೆ ಹೋಗೋದು ನಾನು ಆ ಕಡೆ? ಇಲ್ಲಿ ಇದಿದೆ ಏನು, ಕವಲೆ ಕವಲೆ ನೀರು ಬಿಟ್ಟಿದ್ದಾರೆ. ಇಲ್ಲಿಂದ ಹೋಗೋಕ್ಕೆ ಜಾಗ ಇಲ್ಲ, ಇನ್ನೊಂದು ರೂಟಲ್ಲಿ. ಇವಾಗ ನಾನು ನಮ್ಮ ಅಡಿಕೆ ಗಿಡನ ತೋರಿಸ್ತೀನಿ ಬನ್ನಿ. ಸೊ ಇವಾಗ ನಮ್ಮ ಅಡಿಕೆ ತೋಟಕ್ಕೆ ಹೋಗೋ ದಾರಿ ಸಿಕ್ತು. ಹಸು ಎಲ್ಲ ಮಲಗಿದೆ ಇಲ್ಲಿ.
ನೋಡಿ, ಕವಲೆ ಇದೆ. ಕವಲೆ ಅಂದರೆ ಗೊತ್ತಾ? ಈ ನೀರು ಬಿಟ್ಟಿಲ್ಲ, ಅದಕ್ಕೆ ನಿಂತ್ಕೊಂಡಿದೆ ನೀರಿದು. ಹರಿಯೋದು ಬಿಟ್ಟಾಗ ಹರಿತಿರುತ್ತೆ, ಫ್ರೆಶ್ ವಾಟರ್ ಇರುತ್ತೆ. ಈಗೆಲ್ಲ ಒಂಥರ ಹಳೆ ನೀರು ಥರ ಆಗ್ಬಿಟ್ಟಿದೆ. ಕಾಣಿಸ್ತಾ ಇದೆಯಲ್ಲ? ಯಾರ್ಯಾರಿಗೆ ಗೊತ್ತು ಕವಲೆ? ಇದು ಸಿಕ್ತು ನಮ್ಮದು ಅಡಿಕೆ ಗಿಡ. ಇದು ನಾವು ಅಡಿಕೆ ಗಿಡ ಹಾಕ್ಸ್ಬಿಟ್ಟು ಇನ್ನೂ ಸ್ವಲ್ಪ ಉಳಿದಿತ್ತು ಅಂತ ಇಲ್ಲಿ ಹಾಕಿದ್ದೀವಿ. ಅಕಸ್ಮಾತ್ ಯಾವುದಾದ್ರೂ ಗಿಡ ಬೆಳೆದಿಲ್ಲ ಅಂದರೆ ಅದನ್ನು ತೆಗ್ದು ಅದಕ್ಕೆ ಹಾಕ್ಬೋದು ಅಂತ. ಇದು ನಮ್ಮ ಅಡಿಕೆ ಗಿಡ, ಇದು ಕಾಣಿಸ್ತಿದ್ಯಾ? ಇನ್ನೂ ಇದು ಹಾಕಿ ಒಂದು 2 ತಿಂಗಳು, 2.5, 3 ತಿಂಗಳಾಗಿರ್ಬೇಕಷ್ಟೆ. ನೋಡಿ, ನೀರು ಹಾಕಿದ್ದಾರೆ. ನಮ್ಮ ತಾತ ನೀರು ಬಿಟ್ಬಿಟ್ಟು ಹೋಗಿದ್ದಾರೆ ನಮ್ಮ ತಾತ. ಕಾಣಿಸ್ತಾ ಇದ್ದಾ? ಇನ್ನು ಇದು ಯಾವಾಗ ದೊಡ್ಡದಾಗತ್ತೆ ಗೊತ್ತಿಲ್ಲ. ಅಲ್ಲಿದೆ ಮೋಟ್ರು, ಅಲ್ಲಿಂದ ನೀರು ಹಾಕಬೇಕು. ಇಲ್ಲೊಂದು ಸ್ವಲ್ಪ ನೀರು ಹರಿತಾ ಇದೆ ಕವಲೆಯಲ್ಲಿ. ತೋರಿಸ್ತೀನಿ, ಬಿಸಿಲು ಜಾಸ್ತಿ ಇದೆ ನೋಡಿ. ಈಗ ಈ ಅಡಿಕೆ ಗಿಡದಲ್ಲಿ ಕಳೆ ಎಲ್ಲ ಬಂದಿದೆ, ಕಳೆ ಎಲ್ಲ ಕಿತ್ತಬೇಕು, ಕೆಲಸ ಇದೆ. ನಮ್ಮ ಅಜ್ಜಿ ತಾತ ಫುಲ್ಲು ಬ್ಯುಸಿ ಊರಲ್ಲಿ, ನಾವು ಮಾತ್ರ ಆರಾಮಾಗಿರ್ತೀವಿ ಬೆಂಗಳೂರಲ್ಲಿ. ನೋಡಿ, ವೆದರ್ ಅಂತೂ ಹೆಂಗಿದೆ ಗೊತ್ತಾ? ನೋಡಿ, ಅಲ್ಲೆಲ್ಲ ಇದಾಕಿದ್ದಾರೆ, ರಾಗಿ ತೆನೆ ಇದೆ. ನಾನು ಸ್ವಲ್ಪ ಸ್ವಲ್ಪ ನೀರು ಹರಿತಾ ಇದೆ, ತೋರಿಸ್ತೀನಿ ಬನ್ನಿ. ಓಕೆ, ನಂದೇ ನೆರಳು ಚೆನ್ನಾಗಿದೆ ಅಲ್ಲ? ನೀರು ಹರಿತಾ ಇದೆ ಜಿಳಿ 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 ಅಂತ. ನಾವು ಇವಾಗ ಅಡಿಕೆ ಗಿಡ ದೂರದಿಂದ ನೋಡಿದೆ, ಹತ್ರದಿಂದ ಒಂದ್ಸರಿ ನೋಡ್ಕೊಂಡು ಬರ್ತೀನಿ. ಓಕೆ, ಮಧ್ಯದಲ್ಲಿ ಅವರೆ ಗಿಡನೂ ಹಾಕಿದ್ದಾರೆ. ಇದು ಅವರೆಕಾಯಿ ಗಿಡ, ಅದು ಬದನೆಕಾಯಿ ಗಿಡ. ಹುಷಾರಾಗಿ ನಡಿಬೇಕು, ಇಲ್ಲಾಂದರೆ ದಬಕ್ಕಂತ ಬಿದ್ದೋಗ್ತೀನಿ. ಬೀಳಿಲ್ಲ ಸದ್ಯ. ಸೊ ಒಂದು ರೌಂಡ್ ನೋಡ್ಕೊಂಡು ಬಂದೆ. ಮಧ್ಯದಲ್ಲಿ ಬಾಳೆ ಗಿಡ ಅದು ಇದು ಎಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ. ನೀರಿಗೆ ಬಿಟ್ಟು ಆಫ್ ಮಾಡಿದ್ದಾರೆ ಬೋರ್ ನೀರನ್ನ ಅಲ್ಲ. ನೋಡಿ, ಈ ಕಡೆ ರಾಗಿ ಕುಯ್ದು ಹಾಕಿದ್ದಾರೆ. ರಾಗಿ ಕುಯ್ದು ಇದನ್ನು ಕಟ್ಟಿ ಆಗಲೇ ತೋರಿಸಿದ್ನಲ್ಲ ಮೆದೆ ಥರ, ಆಮೇಲೆ ಮಾಡ್ತಾರೆ. ಓಕೆ, ನಮ್ಮ ತೋಟ ನೋಡಿದೆ. ಇವಾಗ ವಾಪಸ್ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಅಲ್ಲಿ ಒಂದು ಚಿಕ್ಕ ಪುಟ್ಟ ಗಿಡ ಹಾಕ್ಕೊಂಡಿದ್ದಾರೆ ನಮ್ಮ ಅಜ್ಜಿ, ಅದನ್ನು ತೋರಿಸ್ತೀನಿ. ನಾವು ಮುಂಚೆ ಹಳ್ಳಿ ಕಡೆ ಬಂದಾಗ ಈ ಥರ ಒಬ್ಬೊಬ್ಳೆ ಓಡಾಡೋಕೆ ಭಯ ಅನ್ಸೋದು, ಇವಾಗ ಅಭ್ಯಾಸ ಆಗ್ಬಿಟ್ಟಿದೆ. ಆರಾಮಾಗಿ ಓಡಾಡ್ಕೊಂಡು ಬರ್ತೀನಿ. ನಮ್ಮ ಗದ್ದೆ ಎಲ್ಲ ನೋಡಿಕೊಂಡು ಒಂದು ರೌಂಡ್ ಹೊಡ್ಕೊಂಡು ಮನೆಗೆ ಹೋಗ್ತೀನಿ ಇವಾಗ.
ನಿಮಗೆ ಯಾರಿಗೆಲ್ಲ ಹಳ್ಳಿಗೆ ಹೋಗೋಕ್ಕೆ ಇಷ್ಟ ಅಂತ ಕಮೆಂಟ್ ಮಾಡಿ. ಮತ್ತು ತುಂಬ ಜನ ರಜೆ ಸಿಕ್ಕಿದ್ರೆ ಅಲ್ಲಿ ಟ್ರಿಪ್ ಹೋಗೋದು ಹಂಗೆ ಮಾಡ್ತಾರೆ. ನಂಗೆ ತುಂಬ ಬೇಜಾರಾದರೆ ಅಟ್ಲೀಸ್ಟ್ ಎಲ್ಲಾದರೂ ಹೋಗಬೇಕು ಅನ್ಸಿದ್ರೆ ನಮ್ಮ ಊರಿಗೆ ಬಂದರೆ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಇಲ್ಲೆಲ್ಲ ರಾಗಿ ತೆನೆ ಬಿಟ್ಟಿದೆ, ಕಾಣಿಸ್ತಿದ್ಯಾ ರಾಗಿ ತೆನೆ? ಇದು ಇನ್ನೂ ಇದನ್ನು ಕುಯ್ದಿಲ್ಲ, ಕುಯ್ದ್ಬಿಟ್ಟು ಅದನ್ನು ಮತ್ತೆ ಬಡಿತಾರೆ, ಮುದ್ದೆ ಮಾಡ್ಕೊಂಡು ತಿನ್ನೋದು. ಸೊ ನಾವು ಎಷ್ಟು ಈಸಿಯಾಗಿ ಮನೇಲಿ ಅಡುಗೆ ಮಾಡಿಬಿಡ್ತೀವಿ, ಅದರಿಂದ ಎಷ್ಟು ಕಷ್ಟ ಇರುತ್ತಲ್ವ. ಊಟ ಮಾಡೋವಾಗಲೂ ಅಷ್ಟೇ, ಒಂಚೂರು ಜಾಸ್ತಿ ಆಯ್ತು ಅಂದರೆ ತೆಗ್ದು ಬಿಸಾಕ್ಬಿಡ್ತಾರೆ ಒಬ್ಬೊಬ್ಬರು. ನನಗೆ ಊಟ ವೇಸ್ಟ್ ಮಾಡೋಕೆ ಇಷ್ಟ ಇರಲ್ಲ, ಕಮ್ಮಿನೇ ಹಾಕ್ಕೊಳ್ಳೋದು, ಏನು ಪರವಾಗಿಲ್ಲ ಅಲ್ವಾ. ಜಾಸ್ತಿ ಹಾಕೊಂಡು ಯಾಕಪ್ಪ ಬಿಸಾಕಬೇಕು. ಓಕೆ ಸರಿ, ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ, ನೋಡೋಣ. ಮರಿ ಬಡ್ಕೋತಾ ಇದೆ, ಮರಿನ ಬಿಚ್ಬಿಟ್ರೆ ಇಷ್ಟ ನಿನ್ನ ಯಾ ಬಿಚ್ತಾ ಇದ್ದೀನಿ. ಕೊಡೆ ಕಾಲು. ಇದು ಹೆಂಗ್ ಕಟ್ಟಿದ್ಯಾ? ಜೀರ್ಗಿನ್ಕೆ ಹಾಕಿದ್ಯಾ?
ಹೋಗಂದು ಜೀರೋ ಜೀರು ಜೀರು
ಜೀರ್ಗುಂಟಿಗೆ ಹಾಕಿಲ್ಲ ನೀನು,
ಬಾ, ನಾನು ಬಿಡ್ತೀನಿ.
ಗಂಟಾಕ್ಬಿಟ್ಟಿದ್ಯಾ. ಇದು ಎಷ್ಟು ದಿನದ ಮೇಕೆ ಅಜ್ಜಿ? ಅಜ್ಜಿ ಅಜ್ಜಿ ಎಷ್ಟು ದಿನದ ಮೇಕೆ?
ನೆನ್ನೆ.
ನಿನ್ನೆ ಹುಟ್ಟಿರೋದಾ? ನಿನ್ನೆ ಹುಟ್ಟಿದ್ಯಂತೆ ಇದು. ಇದಕ್ಕೆ ಹ್ಯಾಪಿ ಇವಾಗ ಹುಟ್ಟಿದೆ
ಏ, ನನ್ನ ಪೇಪರ್, ಬಾಂಡ್ ಪೇಪರು ಇದು ಕಿತ್ಕೊಳ್ಳ
ಇದು ಮೇಕೆ, ನಿನ್ನೆ ಹುಟ್ಟಿದೆ.
ಯಾವತ್ತಿಲ್ಲ, ಇಲ್ಲೇ ತಂದು ಸುರಿದಿಲ್ವ?
ಓಕೆನಾ?
ನೋಡು ನೀನು ಸತಿ.
ಹಾಯ್ ಫ್ರೆಂಡ್ಸ್, ಇದೊಂದು ನ್ಯೂ ಬಾರ್ನ್ ಬೇಬಿ, ಇದು ನಿನ್ನೆ ಹುಟ್ಟಿರೋದಂತೆ. ಹಾಯ್ ಮಾಡಿ ಇದಕ್ಕೆಲ್ಲರೂ, ಹಾಯ್ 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 ಅಂತ. ಅಂತ ನಿನ್ನೆ ಹುಟ್ಟಿರೋದು ಅಜ್ಜಿ ಇದು.
ಉಳ್ಕಣವ.
ಹುಡ್ಗನ ಹುಡುಗಿನ ಇದು?
ಮನೆ ಹುಟ್ಟಿರೋದು.
ವಾತನ ಇದು?
ಹೆಣ್ಮರಿ.
ಹೆಣ್ಮರಿ, ಇದು ಹೆಣ್ಮರಿ ಅಂತೆ. ನಾಳೆ ನನ್ನ ಬರ್ತಡೇ, ಇದು ನಿನ್ನೆ ಹುಟ್ಟಿರೋದು. ನೆಕ್ಸ್ಟ್ ಇಯರ್ ಗೊತ್ತಾಗುತ್ತೆ ಎಷ್ಟೊತ್ತಾಗಿರುತ್ತೆ ಅಂತ.
ಹ್ಞೂ, ಅದು ಆತ್ಮರಿ, ಇದು ಹೆಣ್ಮರಿ.
ಓಕೆನಾ? ಎರಡು ಹಾಕಿರೋದಾ ಬೇಬೀಸು?
ಹ್ಞೂ.
ನಾಳೆ ನನ್ನ ಬರ್ತಡೇ ಇದೆ, ನೆಕ್ಸ್ಟ್ ಇಯರ್ ಎಷ್ಟಲ್ಲಿ ನೋಡೋಣ ಇದು ಎಷ್ಟು ಇದಾಗಿರುತ್ತೆ ಅಂತ. ಅವ್ರ ಮಮ್ಮಿ ಕರೀತಾ ಇದ್ದಾರೆ, ಪಾಪಚಿ ನನ್ಗೆ ಇವಾಗ ಹೋದರೆ ಎರಡು ಸೇರ್ಕೊಂಡು ಗುದ್ಬಿಡ್ತವೆ. ಬಾಯ್ ಮಾಡಿಬಿಟ್ಟು ಹೊರಡ್ತೀನಿ. Bye bye bye. Okay okay guys, ಇವಾಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈಗ ಬೆಂಗಳೂರಿಗೆ ಮತ್ತೆ ಹೊರಟಿದ್ದೀನಿ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಆಯಿತು. ಸೊ ಅದೊಂದು ಶಾರ್ಟ್ ವಿಡಿಯೋ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಈ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.
Thank you ಎಲ್ಲ ಸಬ್ಸ್ಕ್ರೈಬರ್ಸ್ಗೆ. ನನ್ನ ವೀಡಿಯೋ ಚೆನ್ನಾಗಿ ಎಲ್ಲರೂ ನೋಡ್ತಾ ಇದ್ದೀರಾ, ಹಾಗೆ ಶೇರ್ ಮಾಡಿ ತುಂಬ ಜನಕ್ಕೆ. ಇದು ನಮ್ಮೂರಲ್ಲಿ ನಾನು ಒನ್ ಡೇ ಸ್ಪೆಂಡ್ ಮಾಡಿದ್ದು. ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ಸೊ ನಿಮ್ಮೂರಿಗೂ ಹೋದಾಗ ಈ ಥರ ಹ್ಯಾಪಿ ಮೂಮೆಂಟ್ಸ್ನ ಎಂಜಾಯ್ ಮಾಡಿ. ಎಲ್ರಿಗೂ thank you.